ಗ್ಯಾರಂಟಿ ಯೋಜನೆ ಮೂಲಕ ಪ್ರತಿ ಮನೆಗೆ ಐದು ಸಾವಿರ ರೂಪಾಯಿ ಎನ್ ಚಲುವರಾಯಸ್ವಾಮಿ. ಮಂಡ್ಯ, ಜುಲೈ ಆರು (ಕರ್ನಾಟಕವಾರ್ತೆ): ಐದು ಗ್ಯಾರಂಟಿಗಳಾದ ಶಕ್ತಿ ಯೋಜನೆ, ಯುವನಿಧಿ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ ಯೋಜನೆಗಳಿಂದ ಪ್ರತಿ ಕುಟುಂಬಕ್ಕೆ ರೂಪಾಯಿ ಐದು ಸಾವಿರ ಹಣ ತಲುಪುತ್ತಿದೆ ಎಂದು ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ತಿಳಿಸಿದರು. ಅವರು ಇಂದು ಕೆರೆಗೋಡಿನಲ್ಲಿ ಆಯೋಜಿಸಲಾಗಿದ್ದ ಜನಸ್ಪಂದನ ಉದ್ಘಾಟಿಸಿ ಮಾತನಾಡಿದರು. ಪಂಚ ಗ್ಯಾರಂಟಿಗಳ ಅನುಷ್ಠಾನ ಕುರಿತಂತೆ ಮಾನ್ಯ ಮುಖ್ಯಮಂತ್ರಿಗಳು, ಉಪ ಮುಖ್ಯಮಂತ್ರಿಗಳು, ಸಚಿವರು, ಶಾಸಕರು, ಜಿಲ್ಲಾಧಿಕಾರಿಗಳು ಹಾಗೂ ಅಧಿಕಾರಿಗಳು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವ ಕೆಲಸ ನಿರ್ವಹಿಸುತ್ತಿದ್ದು, ರಾಜ್ಯದಲ್ಲಿ ಬಹುತೇಕ ಫಲಾನುಭವಿಗಳಿಗೆ ಪಂಚ ಗ್ಯಾರಂಟಿ ಯೋಜನೆಗಳು ತಲುಪಿದೆ ಎಂದರು. ಪಂಚ ಗ್ಯಾರಂಟಿಗಳ ಜೊತೆ ಅಭಿವೃದ್ಧಿ ಕಾಮಗಾರಿಗಳನ್ನು ಸಹ ಕೈಗೊಳ್ಳಲಾಗುತ್ತಿದೆ. ಕೃಷಿ ಇಲಾಖೆಯಿಂದ ನೀಡುವ ಸಬ್ಸಿಡಿಗಳು, ಬಿತ್ತನೆ ಬೀಜ, ರಸಗೊಬ್ಬರ ಸೇರಿದಂತೆ ವಿವಿಧ ಇಲಾಖೆಯಿಂದ ನೀಡಲಾಗುತ್ತಿರುವ ಸವಲತ್ತು ನಿಲ್ಲಿಸಿಲ್ಲ ಎಂದರು.
ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರಿಗೆ ನೀಡ್ತಾ ಇರ್ತಕ್ಕಂಥ ಮೊಬೈಲ್ ನ ಕೊಡಬೇಕು ಅಂತಂತೇಳಿ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಫಲಾನುಭವಿಗಳಿಗೆ ಮತ್ತೆ ವಿತರಿಸಿದ ಗೌರವಾನ್ವಿತ
Venkatesh R, Yashod V.
P K Shivalingegowda ಹಾಗೆ ಮುರಳಿ
Sir, T series announce ಮಾಡ್ಬೋದು. ಮಾಡ್ಕೊಂಡಿದ್ದಲ್ಲ. ನೆಕ್ಸ್ಟ್ ಬಿಡ್ಬೇಕು. ಪೆನ್ಷನ್ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕು. ಏನಪ್ಪ ಈಗ ಹಾಕಿದೆ, ಅರ್ಜಿ ಹಾಕಿದೆ ಸೈಟ್ಗೆ ಇಲ್ಲಿ.
ಹಾಗೆ ಎ ಸಿ ಎಸ್ ಅಲ್ಲಿ ಆಶಾ, ಉಮಾ, ಸಂತೋಷ್ ಕುಮಾರ್, ಚೆನ್ನಮ್ಮ, ಯಶೋಧ, ಹೇಮ. ಬನ್ನಿ, ಬನ್ನಿ.
ಓಕೆನಮ್ಮ, ಆಯ್ತು. ಈಗ ಬಂದು ಬೇರೆ ಬೇರೆನಾ? ಬಾಡಿಗೆ ಮನೆ ಏನಾಗಬೇಕು? ಏನ ಸೈಟ್ ಆಗ್ಬೇಕು ಮಾಡಿಸ್ತೀವಿ. ಒಂದಷ್ಟು ಲ್ಯಾಂಡ್ಗಳನ್ನ ನೀವು ಹತ್ರ ತಗೊಂಡು ಪಂಚಾಯತ್ ಹತ್ರ ತಗೊಂಡು ಅಕ್ವಿಷನ್ ಮಾಡಿ ಇನ್ ಸಿಕ್ಸ್ ಮಂತ್ಸ್ ಒಳಗಡೆ ಎಲ್ಲ ಗ್ರಾಮ ಪಂಚಾಯತಿನಲ್ಲೂ ಸೈಟ್ ಲೆಸ್ ಸೈಟ್ ಪ್ರೋಸೆಸ್ ಆಗಬೇಕು. ಹಾ, ಸೀರಿಯಸ್ ಮಾಡ್ಕೊಡ್ತೀವಿ. ಯಾವ ಮನೆ ಆಗ್ಬಿದ್ದಿದ್ದ? ಅಮ್ಮ ಅಮ್ಮ ಅಮ್ಮ, ಒಂದ್ ನಿಮಿಷ. ಮನೆ ಬಿದ್ದು ಹಾಳಾಗಿದ್ರೆ ಪರಿಹಾರ ಕೊಡ್ತೀವಿ.
ಮಾತಾಡಿ ಎಲ್ಲ ರೈತಾಪಿ ಜನರು ಮಾಡ್ತಾರೆ. ಅದೊಂದು ಈ ಇದ್ರ ಪರವಾಗಿ ನಂದು ಒಂದು ಸಂಪೂರ್ಣ ನಾವು ಹೋರಾಟಗಾರರ ಮನೆ ಮೇಲೆ ಒಂದು ನಿಮಿಷ, ಒಂದು ನಿಮಿಷ ಅಣ್ಣ. ಮತ್ತೊಂದು ಮತ್ತೊಂದು ಈಗ ರೌಡಿ ಶೀಟ್ ಎಲ್ಲ ಓಪನ್ ಮಾಡಿದಾರಣ. ಅವರೆಲ್ಲ ಯಾವುದೇ ಕ್ರಿಮಿನಲ್ ಆಕ್ಟಿವಿಟೀಸ್ ಬರೋದಿಲ್ಲ. ಇನ್ಫೋರ್ಸ್ ಮೀ ಯಾವ ರೌಡಿ ಶೀಟ್ ಓಪನ್ ಮಾಡೋದು, ಮತ್ತೊಂದು ಮಾಡೋದು, ಏನೋ ಮಾಡೋದು, ಈ ತರ ಪೊಲೀಸ್ ಏನೋ ಒಂದು ಹಿಂಸೆ ಕೊಡುವಂತ ರೀತಿಯಿಂದ ಕೆಲಸ ಮಾಡ್ತಾವ್ರೆ. ಅವ್ರಿಗೆಲ್ಲ ಈ ತರ ಸಮಾಜದಲ್ಲಿ ಈ ತರ ಅವಾಗಡಿಗಳು ಹಿಂಸೆ ಕೊಡ್ತಾರ ಅಂತ ಹೇಳಿ ಒಂದು ಹಿಂಸೆ ಕೊಡಿ ಅಣ್ಣ, ಎಲ್ಲ ಇದು ಮಾಡಿ.
ಈಗ ಆ ಕೇಸ್ ಬಗ್ಗೆ ಮಾಡಬೇಡ ಮತ್ತು ಆ ಕೇಸನ್ನ ಸ್ಟಡಿ ಮಾಡಿ ಒಂದು ರಿಕ್ವೆಸ್ಟ್ ಎಂ ಎಲ್ ಎ ಕೊಡಿ. ಅವ್ರು ನಮ್ಮ ಬರೀತಾರೆ. ಸರ್ಕಾರದಲ್ಲಿ ರಿಪೋರ್ಟ್ ತರಿಸ್ಕೊಂಡು ಸಂಪೂರ್ಣವಾಗಿ ಕೈ ಬಿಡೋದಕ್ಕೂ ಸಹ ನಾನು ಪ್ರಯತ್ನ ಮಾಡ ಕೈ ಬಿಡ ಮಾಡ.
ಈಗ ಮಂತ್ರಿಗಳು ಎಲ್ಲ ನಿಮಿಷಪ್ಪ, ಯಾರ ಮೇಲೂ ವೈಯಕ್ತಿಕ ದ್ವೇಷ ಸರ್ಕಾರಕ್ಕಿಲ್ಲ. ಅವತ್ತು ನಡೆದ ಘಟನೆ ಎಲ್ಲರೂ ಮರ್ತ್ಬಿಡೋಣ. ಶಾಂತಿ ಊರು ಚೆನ್ನಾಗಿರ್ಬೇಕು, ಎಲ್ಲರೂ ಒಗ್ಗಟ್ಟಾಗಿ ಹೋಗ್ಬೇಕು. ನೀವೊಂದು ಅರ್ಜಿ ಕೊಡಿ, ನಮ್ ಕೇಸನ್ನ ವಾಪಸ್ ತೆಗಿಬೇಕು ಅನ್ನೋದು ಕೊಡ್ತಾ ಇದ್ರ. ಇದನ್ನ ನಾನು ಸರ್ಕಾರಕ್ಕೆ ನಾನು ಮನವಿ ಮಾಡಿ ನಿಮ್ಮ ಕೇಸನ್ನ ವಾಪಸ್ ತಗೊಳ್ಳೋಕೆ ನಾನು ಕೂಡ ನಿಮ್ಮ ಪರ ನಿಂತ್ಕೊಳ್ತೀನಿ.
ಇನ್ನೊಂದೇನಂದ್ರೆ ಇನ್ನೊಂದು ಬಾರ್ ಏನೋ ಕೆಲವರು ಮಾಡ್ತಾರೆ ದಯವಿಟ್ಟು ಇಲ್ಲಿ ನಮ್ಗೆ ಬೇಡ ಅಣ್ಣ.
ದಯವಿಟ್ಟು ಸ್ವಲ್ಪ ಅವಕಾಶ ಕೊಡ್ಬೇಡಿ. X I G C A X I G C A X I Ambedkar ಭವನ ಕೂಡ ಅರ್ಧಕ್ಕೆ ನಿಂತಿದೆ. ಅದಕ್ಕೂ ಕೂಡ ಬೇಕಾದಂತ ಅನುದಾನವನ್ನ ಕೊಡಲು ನಮ್ಮ ಸರ್ಕಾರ ಸಿದ್ಧ ಇದೆ. ಅದನ್ನು ಕೂಡ ಅತಿ ಶೀಘ್ರದಲ್ಲೇ ಉದ್ಘಾಟನೆಯನ್ನು ಕೂಡ ಮಾಡ್ತೀವಿ. ಈಗಾಗಲೇ ಕೆರೆಯ ಅಭಿವೃದ್ಧಿಗೆ ಐದು ಕೋಟಿ ರೂಪಾಯಿಯನ್ನ ಹಾಕಿದೀವಿ. ಶೀಘ್ರದಲ್ಲೇ ಅದು ಟೆಂಡರ್ ಕಾರ್ಯ ಮುಗಿದ ತಕ್ಷಣ ಅಲ್ಲೇ ನಾವು ಕೆರೆಯ ಅಭಿವೃದ್ಧಿಯನ್ನ ಮಾಡ್ತೀವಿ. ಕೆರಗೋಡು ಬಸ್ ನಿಲ್ದಾಣಕ್ಕೆ ಹಣವನ್ನ ನಾವು ತೆಗೆದಿಟ್ಟಿದೀವಿ, ಈ ಜಾಗದಲ್ಲಿ ಮಾಡ್ಬೇಕು ಅನ್ಕೊಂಡ್ವಿ. ಆದ್ರೆ ಈ ಜಾಗ ಚಿಕ್ಕದಾಗೋದ್ರಿಂದ ಇಲ್ಲಿ ಬಸ್ ನಿಲ್ದಾಣ ನಿರ್ಮಾಣ ಮಾಡೋದಕ್ಕಾಗಲ್ಲ. ಅದಕ್ಕೆ ಬೇಕಾಗದಂತ ಜಾಗದಲ್ಲಿ ಜಾಗವನ್ನ ಹುಡುಕ್ತಾ ಇದೀವಿ. ತಹಸೀಲ್ದಾರ್ಗೆ ಹೇಳಿದ್ವಿ, ಒಂದು ಎಕರೆ ಜಾಗ ಸಿಕ್ಕಿದ ತಕ್ಷಣ ಬಸ್ ನಿಲ್ದಾಣವನ್ನ ಕೆರಗೋಡ್ನಲ್ಲಿ ನಿರ್ಮಾಣವನ್ನ ಮಾಡ್ತೀವಿ. ಈಗ ಅತಿ ಹೆಚ್ಚು ವಸತಿಗಾಗಿ ಸೈಟು ಬಡವರು, ಬಹಳ ಜನ ಬಡವರು ಇದ್ರೆ ಮನೆಗಳಿಲ್ಲ. ನಾವು ತುಂಬಾ ದಿನದಿಂದ ಸೈಟ್ಗಾಗಿ ಅರ್ಜಿಗಳು ಬಂದಿದೆ. ಅದಕ್ಕೆ ಇವತ್ತು ಮೂವತ್ತ ಮೂರು ಸೈಟು ಪಂಚೇಗೌಡ ದೊಡ್ಡಿಲಿ ಇಲ್ಲಿ ಹದಿನೆಂಟು ಸೈಟ್, ಏನು ಐವತ್ತು ಸೈಟ್ ಶೀಘ್ರದಲ್ಲೇ ನಿಮಗೆ ವಿಲೇವಾರಿ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಒಂದು ಐದು ಎಕರೆ ಜಾಗವನ್ನ ಸುತ್ತಮುತ್ತಲದಲ್ಲಿ ಸರ್ಕಾರಿ ಜಾಗವನ್ನ ಹುಡುಕಿ ಕೆರಗೋಡು ಪಂಚಾಯಿತಿಯಲ್ಲಿ ಯಾರ್ಯಾರಿಗೆ ಮನೆ ಇಲ್ಲ, ಸೈಟ್ ಇಲ್ಲ, ಅವರೆಲ್ಲರಿಗೂ ಕೂಡ ಸರ್ಕಾರದಿಂದ ಉಚಿತವಾದಂತ ಸರ್ಕಾರದ ನಿಯಮ ಪ್ರಕಾರ ಸೈಟ್ ಕೊಡೋ ಕಾರ್ಯಕ್ರಮವನ್ನ ಅತಿ ಶೀಘ್ರದಲ್ಲೇ ಮಾಡ್ತೀವಿ. ಈಗಾಗಲೇ ಎರಡು ಗಂಟೆ ತಡವಾಗಿರೋದ್ರಿಂದ ಜಾಸ್ತಿ ಮಾತಾಡೋಕ್ಕಾಗಲ್ಲ. ಉಸ್ತುವಾರಿ ಸಚಿವರು ಮಾತಾಡ್ತಾರೆ. ಎಲ್ಲರ ಅರ್ಜಿಯನ್ನು ತಗೊಂಡು ಸ್ಥಳದಲ್ಲೇ ಪರಿಹಾರನ ಕಂಡುಕೊಳ್ಕೊತೀವಿ. ಈ ಹಿಂದೆ ನಮ್ಮ ಬಸರಾಳು ಮತ್ತು ಕಿಲಾರದಲ್ಲಿ ಮಾಡಿದಂತ ಜನತಾ ದರ್ಶನದಲ್ಲಿ ಬಂದಿರೋ ತೊಂಬತ್ತೈದು ಪರ್ಸೆಂಟ್ ಅರ್ಜಿಯನ್ನ ಕೇವಲ ಒಂದು ತಿಂಗಳಲ್ಲಿ ವಿಲೇವಾರಿ ಮಾಡಿ ಅವರಿಗೆ ಏನು ನ್ಯಾಯ ಕೊಡಿಸ್ಬೇಕು ಅದನ್ನ ಕೊಡಿಸಿದೀವಿ. ಎಷ್ಟೋ ತರ ಆಗ್ಲಿ ನಾನು ಇದ್ದು ನಿಮ್ಮೆಲ್ಲರ ಅರ್ಜಿಯನ್ನ ತಗೊಳ್ತೀವಿ. ಯಾರು ನೂಕು ಮಗ್ಳು ಮಾಡ್ಕೊಳ್ಳೋದು ಬೇಡ. ಒಂದು ಸಾಲಿನಲ್ಲಿ ಬಂದು ನಮ್ಮ ಹತ್ರ ಮಾತಾಡಿ, ಅಧಿಕಾರಿಗಳು ಇಲ್ಲೇ ಇರ್ತಾರೆ, ಇಲ್ಲೇ ನಾವು ಇದ್ದು ನಿಮ್ಮೆಲ್ಲರ ಅರ್ಜಿಯನ್ನ ತಗೊಂಡು ನಿಮ್ಮ ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.
ನಾಲ್ಕು ಗಂಟೆಗೆ ಮೂರುವರೆಗೆ ಬೆಂಗಳೂರಿನಲ್ಲಿ ನೀರು ಬಿಡೋ ವಿಚಾರದಲ್ಲಿ ಒಂದು ಮೀಟಿಂಗ್ ಅನ್ನ ತಗೊಂಡಿದ್ವಿ. ಈ ಎರಡು ಇವತ್ತು ಆಕಸ್ಮಿಕ ಸ್ವಲ್ಪ ಆಗ್ಬಿಟ್ಟಿದೆ. ಇವತ್ತು ಮೊದಲೇ ಫಿಕ್ಸ್ ಮಾಡಿದ್ರಿಂದಾಗಿ ನಾವು ಸ್ವಲ್ಪ ತುರ್ತು ಕಾರ್ಯಕ್ರಮ ಆಗಿದೆ. ಏನೇ ಆದ್ರೂ ನಿಮ್ ಸಮಸ್ಯೆಗೆ ಅಡಚಣೆ ಆಗಲ್ಲ. ಸೊ ನಾವು ಒಂದು ಒಂದು ಕಾಲು ಒಂದೂವರೆವರೆಗಿದ್ದು ನಾನು ಡಿ ಸಿ ಅವರು ಹೋಗ್ತೀವಿ. ಸಮಸ್ಯೆ ಅಲ್ಲಿವರೆಗೆ ಬಗೆಹರಿದ್ರೆ ಓಕೆ, ಇಲ್ಲದೆ ಇದ್ರೆ ರವಿ ಅವರು ಮತ್ತು C E O, A C, additional S P ಇವರೆಲ್ಲರೂ ನಾವು ಎಲ್ಲರೂ ಇಲ್ಲೇ ಇದ್ದು ಮುಂದುವರಿಸ್ತಾರೆ. ಇದಕ್ಕಿಂತ ಮುಂಚಿತವಾಗಿ ನಿಮ್ಗೆ ಒಂದು ನಾಲ್ಕು ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಸರ್ಕಾರ ಬಂದ ಮೇಲೆ ಇವತ್ತು ಅಭಿವೃದ್ಧಿ ಒಂದು ಕಡೆ ಆದ್ರೆ ಸಾರ್ವಜನಿಕರಿಗೆ ನಾವು ಯಾವ ರೀತಿ ಸ್ಪಂದಿಸಿದೀವಿ ಅನ್ನೋದಕ್ಕೆ ಐದು ಗ್ಯಾರಂಟಿಯನ್ನ ಕೊಡೋದ್ರ ಮೂಲಕ ಮಾನಿಟರ್ ಮಾಡಿ ನಮ್ಮ ಶಾಸಕರುಗಳು, ತಾಲೂಕಿನ ಅಧಿಕಾರಿಗಳು, ಜಿಲ್ಲಾಡಳಿತ, ನಾವು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇವತ್ತು ಎಲ್ಲೋ ಅಲ್ಪ ಸ್ವಲ್ಪ ಒಂದೋ ಎರಡೋ ಬಿಟ್ರೆ ಬಹುತೇಕ ಎಲಿಜಿಬಲ್ ಇರ್ತಕ್ಕಂಥ ಎಲ್ರಿಗೂ ಐದು ಗ್ಯಾರಂಟಿ ಈಗಾಗಲೇ ತಲುಪ್ತಾ ಇದೆ. ಹತ್ತು ಕೆಜಿ ಅಕ್ಕಿ, ಐದು ಕೆಜಿ ಅಕ್ಕಿ, ಐದು ಕೆಜಿ ದುಡ್ಡಿರ್ಬೋದು. ಪ್ರತಿಯೊಬ್ಬ ಮಹಿಳೆಯರಿಗೆ ರಾಜ್ಯದಲ್ಲಿ ಎಲ್ಲೇ ಹೋದ್ರೂ ಉಚಿತವಾದಂಥ ಪ್ರಯಾಣ ಇರ್ಬೋದು. ನಿಮ್ಮ ಮನೆಗೆ ಉಚಿತವಾದಂಥ ಕರೆಂಟ್ ಅನ್ನ ಕೊಡ್ತಕ್ಕಂಥದ್ದು ಇರ್ಬೋದು. ಮತ್ತು ನಿಮಗೆ ಎರಡು ಸಾವಿರ ರೂಪಾಯಿ ಒಂದು ಕುಟುಂಬದ ಒಬ್ಬ ಮಹಿಳೆಯರಿಗೆ ತಲುಪ್ತಕ್ಕಂಥದ್ದು ಇರ್ಬೋದು. ಯಾರು ಗ್ರಾಜುಯೇಟ್ ಇದ್ದಾರೆ ಅವರಿಗೆ ಮೂರು ಸಾವಿರ ರೂಪಾಯಿ ಪ್ಲಸ್ ಡಿಪ್ಲೊಮಾದವರಿಗೆ ಒಂದೂವರೆ ಸಾವಿರ ರೂಪಾಯಿ ಇದು ತಲುಪ್ತಕ್ಕಂಥ. ದಯಮಾಡಿ ಒಂದು ಸ್ವಲ್ಪ ಮಾತಾಡ್ಬಿಡಿ ಕಣವ, ತಲುಪ್ತಕ್ಕಂಥದ್ದು. ಇಷ್ಟು ಐದು ಗ್ಯಾರಂಟಿ ಕನಿಷ್ಠ ಒಂದು ಕುಟುಂಬಕ್ಕೆ ಪ್ರತಿ ಗ್ರಾಮದಲ್ಲಿ ಐದು ಸಾವಿರದವರೆಗೂ ನಿಮಗೆ ದುಡ್ಡು ಒಂದಲ್ಲ ಒಂದು ರೀತಿ ತಲುಪುತ್ತೆ. ಇದಲ್ಲದೆ ಯಾವ ಕಾರ್ಯಕ್ರಮನೂ ನಿಲ್ಲಿಸಿಲ್ಲ. ನಮ್ಮ ಎದುರು ಪಾರ್ಟಿಯವರು ಇಲ್ಲ ಸಲ್ಲದ ಮಾತಾಡ್ತಾರೆ ಅಪೋಸಿಷನ್. ನಿಮಗೆ ಕೃಷಿ ಇಲಾಖೆಯಲ್ಲಿ ಬರ್ತಕ್ಕಂಥ ಸೌಲಭ್ಯ ಯಾವುದು ಕೊರತೆ ಆಗಿಲ್ಲ, ಎಲ್ಲ ಸೌಲಭ್ಯ ನಿಮಗೆ ತಲುಪ್ತಾ ಇದೆ. ಇನ್ಶೂರೆನ್ಸ್ ನಲ್ಲಿ ಸಾವಿರದ ಏಳ್ನೂರು ಕೋಟಿ ರಾಜ್ಯದಲ್ಲಿ ಕೊಟ್ಟಿದ್ದೀವಿ. ಸೊ ನಿಮಗೆ ಯಾವುದೇ ಸಬ್ಸಿಡಿ ಕೊಡ್ತಕ್ಕಂಥ ಪರಿಕರಗಳನ್ನ ಯಾವುದು ನಿಲ್ಲಿಸಿಲ್ಲ. ಮತ್ತು ನಿಮಗೆ ಔಷಧಿ, ಬೀಜ, ಗೊಬ್ಬರ ಸಬ್ಸಿಡಿ ಕೊಡೋದನ್ನ ನಾವು ಕಡಿಮೆ ಮಾಡಿಲ್ಲ. ಈ ವರ್ಷದ ಬಿತ್ತನೆ ಪೂರ್ವಭಾವಿ ಮತ್ತು ಮುಂಗಾರು ಬೆಳೆಗೆ ಯಾವುದೇ ತೊಂದರೆ ಇಲ್ಲದೆ ಇಡೀ ರಾಜ್ಯದಲ್ಲಿ ಒಂದು ರೈತ ಸಂಪರ್ಕ ಕೇಂದ್ರದಲ್ಲಿ, ಒಂದು ತಾಲೂಕು ಕೇಂದ್ರದಲ್ಲಿ ಒಂದು ಕೊರತೆ ಇಲ್ದಂಗೆ ಇವತ್ತಿನ ನಾವು, ನನ್ನ ಇಲಾಖೆ, ನಮ್ಮ ಸರ್ಕಾರ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಇವತ್ತು ಕೆಲಸ ಮಾಡೋರ್ ಕಂಡ್ರೆ ನೂರು ಜನ ವಿರೋಧ ಮಾಡೋದು ಸಹಜ. ಕೆಲಸ ಮಾಡ್ತಾ ಇದ್ದವ್ರಿಗೆ ನಮ್ಮ ತಪ್ಪನ್ನು ಹುಡ್ಕೋದು, ತಪ್ಪು ಸಿಗದೆ ಇದ್ರೆ ಸುಳ್ಳು ಹೇಳೋದು, ಇದೆಲ್ಲ ಸಹಜ ಪ್ರಜಾಪ್ರಭುತ್ವದಲ್ಲಿ. ನಿಮಗೆ ಇಲ್ಲ ಸಲ್ಲದ ಹೇಳಿ ನಿಮ್ಮನ್ನ ಡೈವರ್ಟ್ ಮಾಡ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡ್ತಾರೆ. ಇವತ್ತು ನಿಮ್ಮ ಭಾಗಕ್ಕೆ ಬಹಳ ಪ್ರಮುಖವಾಗಿ ಕಾವೇರಿ ನೀರನ್ನ ಥೈಲ್ಯಾಂಡ್ ಅವ್ರಿಗೂ ಕೊಡಬೇಕು ಅನ್ನೋ ಕಾರಣಕ್ಕೆ ನೀರ್ ಇಲ್ಲದೆ ಇದ್ದಾಗ ಕೆಲಸ ಮಾಡ್ಬೇಕು. ಅವತ್ತು ನಾವು ನೀರು ಬಿಟ್ಟಿದ್ರೆ ಕೆಲಸನೂ ಆಗ್ತಿರ್ಲಿಲ್ಲ, ನೀರು ತಲುಪ್ತಿರ್ಲಿಲ್ಲ. ಒಂದ್ ಹತ್ತು ದಿವಸ, ಒಂದ್ ನಿಮಿಷ ಹತ್ತು ದಿವಸ ಕಂಡ್ರು ಕಾರಣಂಗೆ ಬಿಡ್ತಿದ್ರು, ಅದೇನು ಉಪಯೋಗ ಆಗ್ತಿರ್ಲಿಲ್ಲ. ಇವಾಗ ನೀರು ಬಂದಿದೆ, ನೂರ ಹತ್ತು ಗಡಿ ಮೇಲೆ ಬೆಳೆ ಹಾಕ್ಬೋದು. ಅದಕ್ಕಿಂತ ಮೊದಲು ಒಂದು ಹದಿನೈದು ದಿವಸ ಕೆರೆ ಕಟ್ಟೆಗಳಿಗೆ ಕುಡಿಯೋ ನೀರಿಗೆ ನಾವು ಕೊಡ್ತಕ್ಕಂಥದ್ದಕ್ಕೆ ಇವತ್ತು ತೀರ್ಮಾನವನ್ನು ತಗೋತಾ ಇದ್ದೀವಿ. ಸೊ ನಾವು ರೈತರ ಪರ ಇರ್ತಕ್ಕಂಥದ್ದು, ರೈತರ ಅಭಿವೃದ್ಧಿ ಪರ ಇರ್ತಕ್ಕಂಥದ್ದು. ಇವತ್ತು ರವಿಕುಮಾರ್ ಮಂಡ್ಯ ಕೆರಗೋಡು ರಸ್ತೆ, ಇಲ್ಲಿಂದ ಕುಣಿಗಲ್ಗೆ ಹೋಗೋ ರಸ್ತೆ ಯಾವ ರೀತಿ ಇತ್ತು, ಹಿಂದೆ ಬಹಳ ವರ್ಷದಿಂದ ನಿಂತಿದ್ದಾಗ, ಹಿಂದೆ ನಾನು ಮಂತ್ರಿ ಆದಾಗಲೇ ಸ್ಯಾಂಕ್ಷನ್ ಮಾಡಿದ್ದು, ಅದೆಷ್ಟು ಅಡಚಣೆ ಆಯಿತು ಅನ್ನೋದು ನಿಮಗೆ ಗೊತ್ತಿದೆ. ಈಗ ನಿಂತಿದ್ದ ರಸ್ತೆಯನ್ನ ನಿಮ್ಮ ಎಂತದಾದ್ರು ಆತ್ಮಾನಂದ ಪೆಟ್ರೋಲ್ ಬಂಕ್ ಅಂತ ಕಾರ್ಯ ಕಾರ್ಯಮನೆ ಗೇಟ್ ಅಲ್ಲಿ ಎರಡು ಮೂರು ಜನ ಸಾವನ್ನಪ್ಪಿದ್ರು. ತಕ್ಷಣ ಅದು ಮಾಡಿ ಇವತ್ತು ಆ ಕೆಲಸ ಆಗಿದೆ. ಅಲ್ಲೇ ಕೆರೆ ಹತ್ರ ಸಹ ಕೆಲಸ ಮುಂದುವರಿತಾ ಇದೆ. ತಾವು ದಯಮಾಡಿ ಸಹಕರಿಸಬೇಕು. ಇದಲ್ಲದೆ ಈಗಾಗಲೇ ಅಭಿವೃದ್ಧಿ ಕೆಲಸವನ್ನ ಹೇಳಿದೆ. ಕೃಷಿ ಯೂನಿವರ್ಸಿಟಿ ಮಂಡ್ಯ ಜಿಲ್ಲೆ ರೈತರ ಜಿಲ್ಲೆ, ಕೃಷಿ ಪ್ರಧಾನವಾದಂತ ಜಿಲ್ಲೆ. ಬಹಳ ಜನ ದೊಡ್ಡ ದೊಡ್ಡ ಪುಣ್ಯಾತ್ಮರು ಇದ್ರಲ್ಲ, ಯಾಕೆ ಕೃಷಿ ಯೂನಿವರ್ಸಿಟಿ ಘೋಷಣೆ ಮಾಡಲಿಲ್ಲ? ನಿಮಗೆ ನಮ್ಮನ್ನ ಅರ್ಥ ಮಾಡ್ಕೊತಾ ಇದ್ದೀರೋ, ನಾವು ನಿಮ್ಗೆ ಅರ್ಥ ಮಾಡೋದ್ರಲ್ಲಿ ವಿಫಲವಾಗಿದ್ದೀವೋ ಗೊತ್ತಿಲ್ಲ. ಕೃಷಿ ಯೂನಿವರ್ಸಿಟಿನ ಘೋಷಣೆ ಮಾಡಿ ಮೊನ್ನೆ ರಿಪೋರ್ಟ್ ತಂದು ಕೊಟ್ಟಿದ್ದಾರೆ, ಆದಷ್ಟು ಬೇಗ ಮಾಡಿ. ಮಂಡ್ಯ ಶುಗರ್ ಫ್ಯಾಕ್ಟ್ರಿನ ಏನೆಲ್ಲ ಸಮಸ್ಯೆನ ಎದುರಿಸಿ ಇವತ್ತು ಹೊಸ ಶುಗರ್ ಫ್ಯಾಕ್ಟ್ರಿ ಕಟ್ಟಬೇಕು. ನಿಮ್ಗೆ ಯಾರಿಗೂ ನಮ್ಮ ಶ್ರಮ, ನಮ್ಮ ಸರ್ಕಾರದ ಕಾರ್ಯಕ್ರಮ, ಶಾಸಕ ಶ್ರಮ, ನಮ್ಮ ಶ್ರಮ ಅರ್ಥ ಆಗಲಿಲ್ಲ ಅಂದ್ರೆ ದುರಾದೃಷ್ಟ ಅನ್ಕೋಬೇಕು ಅನ್ನೋ ಅದಕ್ಕಿಂತ ಹೆಚ್ಚು ನಾವೇನು ಮಾತಾಡಲಿ. ನೀವೇ ಪ್ರಭುಗಳು, ನೀವೇ ಪ್ರಜಾಪ್ರಭುತ್ವದ ದೊರೆಗಳು, ನೀವೇನ್ ತೀರ್ಮಾನ ಮಾಡ್ತೀವಿ ಅದೇ ಅಂತಿಮ ತೀರ್ಮಾನ. ನಾವು ಅದನ್ನ ದೂಷಣೆ ಮಾಡಂಗಿಲ್ಲ. ನೀವು ಕೊಟ್ಟ ಪನಿಷ್ಮೆಂಟ್ ಕೊಟ್ಟರು ತಗೋಬೇಕು, ಒಳ್ಳೇದ್ ಕೊಟ್ಟರು ತಗೋಬೇಕು. ದಯಮಾಡಿ ನನ್ನ ತಾಯಂದಿರು, ಅಣ್ಣ ತಮ್ಮಂದಿರು, ನಿಮಗ್ ಬಿಟ್ಟು ವಿಚಾರ, ನಾನು ಹೆಚ್ಚು ಹೇಳಲಿಕ್ಕೆ ಹೋಗಲ್ಲ. ಇವತ್ತು ಈ ಜಿಲ್ಲೆನಲ್ಲಿ ಸಾರ್ವಜನಿಕ ಸಮಸ್ಯೆ ಅಭಿವೃದ್ಧಿ ಒಂದ್ ಕಡೆ ಆಯ್ತು. ನಮ್ಮ ಸರ್ಕಾರ ರಚನೆ ಆದ ಮೇ ಇಪ್ಪತ್ತೇಳಕ್ಕೆ ಸಂಪೂರ್ಣ ಸಂಪುಟ ರಚನೆ ಆಯ್ತು. ಜೂನ್ ಒಂದನೇ ತಾರೀಕು ಹತ್ತೂವರೆ ಸಾವಿರ ಕೇಸ್ ತಹಸೀಲ್ದಾರ್ ಹತ್ರ, ಎ ಸಿ ಹತ್ರ, ಡಿ ಸಿ ಹತ್ರ ಹತ್ತು ಸಾವಿರದ ಆರ್ನೂರು ಏಳ್ನೂರು ಕೇಸಸ್ಗಳು. ನೀವು ಒಂದು ಕೇಸ್ಗೆ ಒಂದು ಬಾರಿ ಹೋದ್ರೆ, ಮನೇಲಿ ಬೆಳಿಗ್ಗೆ ತಿಂಡಿ ತಿಂದು ಹೋದ್ರೆ ಲಾಯರ್ ಫೀಸು, ನಿಮ್ ಬಸ್ ಚಾರ್ಜು, ಮಂಡ್ಯದಲ್ಲಿ ಊಟ, ವಾಪಸ್ ಬರೋಕ್ಕೆ ಐನೂರು ಖರ್ಚಾಗುತ್ತೋ, ಸಾವಿರ ಖರ್ಚಾಗುತ್ತೋ, ಎರಡ್ ಸಾವಿರ ಖರ್ಚಾಗುತ್ತೋ, ಅದನ್ನ ಖರ್ಚು ಮಾಡ್ತೀವಿ. ನಿಮ್ಗೆ ಹತ್ತೂವರೆ ಸಾವಿರ ಕೇಸಲ್ಲಿ ಒಂದು ವರ್ಷದೊಳಗಡೆ ಹತ್ತೂವರೆ ಸಾವಿರ ಕೇಸನ್ನ ಮುಗಿಸಿ ಬಾಕಿ ಇರೋದವ್ರಿಗೆ ಒಂದ್ ಸಾವಿರ, ಸಾವಿರದ ಇನ್ನೂರು, ಸಾವಿರದ ಮುನ್ನೂರು, ಸಾವಿರದ ಇನ್ನೂರು, ಸಾವಿರದ ಮುನ್ನೂರು ಕೇಸ್ ಇಡೀ ಜಿಲ್ಲೆಯಲ್ಲಿ, ಒಂದು ತಾಲೂಕಲ್ಲ, ಮಂಡ್ಯ ತಾಲೂಕಿನಲ್ಲಿ ಇರೋದೇ ಒಂದು ನೂರ ಐವತ್ತು ಏನೋ ನೂರ ಅರವತ್ತು ಕೇಸ್ ಇದೆ. ಇದಕ್ಕಿಂತ ಯಾವ ರೀತಿ ನಿಮ್ ಸೇವೆ ಮಾಡೋದು? ನಾವ್ ಯಾರನ್ನೂ ಪಾರ್ಟಿ ನೋಡಿಲ್ಲ, ನೀವು ನಮ್ಮ ಕಾರ್ಯಕರ್ತರು ನೋಡಿಲ್ಲ, ನೀವು ನಮ್ಗೆ ಓಟ್ ಹಾಕಿದ್ರ ನೋಡಿಲ್ಲ. ಹತ್ತು ಸಾವಿರ ಕೇಸನ್ನ ಯಾವ್ದಾರ ಇತಿಹಾಸದಲ್ಲಿ ಒಂದು ವರ್ಷದಲ್ಲಿ ಇಡೀ ಜಿಲ್ಲೆಯಲ್ಲಿ ಸಾರ್ವಜನಿಕರ ರೆವಿನ್ಯೂ ಕೇಸಸ್ಗಳನ್ನ ಕ್ಲಿಯರ್ ಮಾಡಿ ನಿಮಗೆ ಅದು ಆರ್ ಟಿ ಸಿ ಕರೆಕ್ಷನ್ ಇರ್ಬೋದು, ತಿದ್ದುಪಡಿ ಇರ್ಬೋದು, ಮತ್ತು ನಿಮ್ಮ ಖಾತೆ ವಿಚಾರ ಇರ್ಬೋದು, ಪೋಡಿ ವಿಚಾರ ಇರ್ಬೋದು, ಇದು ಎಲ್ಲರ ವಿಚಾರವನ್ನ, ಅಣ್ಣ ತಮ್ಮದಿರ ಡಿವೈಡಿಂಗ್ ಕೇಸ್ ಇರ್ಬೋದು, ಎಲ್ಲ ವಿಚಾರವನ್ನ ವಿಲೇವಾರಿ ಮಾಡಿ ಇವತ್ತು ನಿಮಗೆ ನಿಮ್ಮ ಹತ್ತು ಸಾವಿರ ಕೇಸಸ್ ಅನ್ನ ಒಂದು ವರ್ಷದಲ್ಲಿ ಬಿಟ್ಟಿದ್ವಿ. ಅದನ್ನ ಇನ್ನೂ ನಾಲ್ಕು ವರ್ಷ ಹೇಳಿದ್ರೆ ಎಷ್ಟೆಷ್ಟು ನಿಮ್ಮ ಕುಟುಂಬಗಳಿಗೆ ನಿಮಗೆ ಹೊರೆ ಆಗ್ತಿತ್ತು ಅನ್ನೋದನ್ನ ತಾವು ಯೋಚನೆ ಮಾಡಬೇಕು. ನಾವು ಇದಕ್ಕಿಂತ ಸರಳವಾಗಿ ಜನ ಹತ್ರ ಕೆಲಸ ಮಾಡೋದು ಕಷ್ಟ. ನಾವು ರಾಜ್ ನಮ್ಮನೆ ನಾನು ಬೀದರ್ಗೆ ಹೋಗಿದ್ದೀವಿ, ಬೆಳಗಾಂಗೆ ಹೋಗಿದ್ದೀವಿ, ರವಿ ಇಲ್ಲೇ ಇರ್ತಾರೆ ವಾರಕ್ಕೆ ನಾಲ್ಕು ದಿವಸ. ನಾವ್ ಎಲ್ಲಿ ಹೋದ್ರು ಮಂಡ್ಯ ಜ್ಞಾಪಕ ಇರುತ್ತೆ, ಮಂಡ್ಯದ ಜನರ ಬಗ್ಗೆ ಜ್ಞಾಪಕ ಇರುತ್ತೆ. ಇಪ್ಪತ್ನಾಲ್ಕು ಗಂಟೆ ನಿಮ್ ಜೊತೆನಲ್ಲಿ ನಾವು ನಿರಂತರವಾಗಿ ಶಾಸಕರು ಮತ್ತು ಅಧಿಕಾರಿಗಳ ಜೊತೆ ಸಂಪರ್ಕ ಇಟ್ಕೊಂಡು ಕೆಲಸ ಮಾಡ್ತೀವಿ. ನಿಮ್ ಸಮಸ್ಯೆಗೆ ಏನಾದ್ರು ಪರಿಹಾರ ಕೊಟ್ಟಿರ್ತೀವಿ, ನಾವು ಅರ್ಥ ಮಾಡ್ತೀವಿ. ಇವತ್ತು ಜಿಲ್ಲಾ ಪಂಚಾಯತಿನಲ್ಲಿ ಎಲ್ಲ ಪಿ ಡಿ ಒಗಳಿಗೆ ಈ ಸತ್ತನ್ನ ಕಂಪಲ್ಸರಿ ಕಾನೂನುಬದ್ಧವಾಗಿರ್ತಕ್ಕಂಥದ್ದಲ್ಲ. ಹಾ, ಎಷ್ಟು ಮಾಡಿದ್ರಿ? ಇಪ್ಪತ್ತೇಳು ಸಾವಿರ ಈ ಜಿಲ್ಲೆನಲ್ಲಿ ಈ ಸತ್ತು ಮಾಡಿದ್ವಿ. ನನಗೆ ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಇಪ್ಪತ್ತೇಳು ಸಾವಿರ ಈ ಸ್ವತ್ತನ್ನ ವಿಲೇವಾರಿ ಮಾಡಿದ್ವಿ ಈ ವರ್ಷ. ಐನೂರು ಮಾಡ್ತಿರ್ಲಿಲ್ಲ ಹಿಂದೆ, ಸಾವಿರ ಮಾಡ್ತಿರ್ಲಿಲ್ಲ, ಇಪ್ಪತ್ತೇಳು ಸಾವಿರ. ನಿಮ್ ಕಣ್ಣು ಕಾಣಲ್ಲ, ನಾನು ಇದಕ್ಕೆ ಏನು ಉತ್ತರನೂ ಕಷ್ಟ ಆಗುತ್ತೆ. ಇಪ್ಪತ್ತೇಳು ಸಾವಿರ ಕೇಸಸ್ ಅನ್ನ ಇವತ್ತು ಈ ಸ್ವತ್ತನ್ನ ನಿಮ್ಮ ಒಂದು ಪಂಚಾಯತಿ ಮಾಡಿದ್ವಿ. ಇವತ್ತು ಪೊಲೀಸ್ ಅಧಿಕಾರಿಗಳಿಗೂ ಹೇಳಿದ್ವಿ, ಆದಷ್ಟು ನಿಮ್ಮ ಲೆವೆಲಲ್ಲೇ ಜನರು ರೆವಿನ್ಯೂ ಕೇಸು, ಗಂಡ ಹೆಂಡತಿ ಕೇಸು, ಅಣ್ಣ ತಮ್ಮದಿರ ಕೇಸು ವಿಲೇವಾರಿ ಮಾಡಬೇಕು, ಕೋರ್ಟ್ಗೆ ಹೋಗ್ದಂಗೆ ನೋಡ್ಕೋಬೇಕು. ಅನಿವಾರ್ಯ ಆದವನ್ನ ಏನು ಮಾಡ್ಲಿಕ್ಕಾಗಲ್ಲ. ನಿಮ್ ನಿಮ್ಮಲ್ಲಿ ಕಾಂಪ್ರಮೈಸ್ ಬರದೇ ಇದ್ದವು ನಾವು ಕೋರ್ಟ್ಗೆ ಹಾಕ್ತೀವಿ. ಕ್ರಿಮಿನಲ್ ಕೇಸ್ ಯಾರೋ ಮರ್ಡರ್ ಮಾಡಿದ್ರು, ಹೊಡೆದ್ರು ಅಥವಾ ರೇಪ್ ಮಾಡಿದ್ರು, ಈ ತರ ಕೇಸ್ ನಾವೇನು ಮಾಡ್ಲಿಕ್ಕಾಗಲ್ಲ, ಕಾನೂನು ರೀತಿಯಲ್ಲಿ ಕ್ರಮ ಆಗುತ್ತೆ. ಅದಕ್ಕೆ ನಾವು ಮಧ್ಯ ಪ್ರವೇಶ ಮಾಡ್ಲಿಕ್ಕಾಗಲ್ಲ. ಅಣ್ಣ ತಮ್ಮದಿರ ಕೇಸಲ್ಲಿ, ಗಂಡ ಹೆಂಡತಿ ಕೇಸಲ್ಲಿ ಅಥವಾ ಸಿವಿಲ್ ಕೇಸಲ್ಲಿ ಇಂಥವನ್ನ ಏನೋ ಒಂದು ಮಟ್ಟಕ್ಕೆ ಅವರು ಲೋಕಲ್ ಅಧಿಕಾರಿಗಳು, ತಹಸೀಲ್ದಾರ್ ಉಪಯೋಗಿಸಿ ಏನಾದ್ರು ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ತದೆ. ಇದೆಲ್ಲವನ್ನು ಬಹಳ ಗೌರವಯುತವಾಗಿ ಒಂದು ವರ್ಷ ಮಾಡಿದೀವಿ. ನಾವು ಇದನ್ನೇ ಮುಂದುವರಿಸ್ತೀವಿ. ಇನ್ ಮುಂದೆನೂ ಸಹ ನಿಮ್ಮೆಲ್ಲರ ಅಭಿವೃದ್ಧಿಗೆ ವಿಶೇಷವಾಗಿ ಈ ಜಿಲ್ಲೆಯಲ್ಲಿ ಗಮನ ಹರಿಸ್ತೀವಿ. ನಿಮ್ಮೆಲ್ಲರ ವೈಯಕ್ತಿಕವಾದಂತಹ ಸಮಸ್ಯೆ ಸಮಸ್ಯೆನೂ ಸಹ ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತೀವಿ. ಎಸ್ಪೆಷಲಿ ಮಂಡ್ಯ ಕೇಂದ್ರ ಸ್ಥಾನದಲ್ಲಿ ನಮ್ಮ ರವಿ ಗಣಿಗ ಅವರು ಬಹಳ ಆಸಕ್ತಿಯಿಂದ ದಿನನಿತ್ಯ ನಿಮ್ಮ ಜೊತೆನಲ್ಲಿ ಸೇವೆ ಮಾಡೋದು, ನಿಮ್ಮ ಜೊತೆ ಯುವಕರ ಜೊತೆ, ಮಹಿಳೆಯರ ಜೊತೆ, ಹಿರಿಯರ ಜೊತೆ, ರೈತರ ಜೊತೆ ಸಂಪರ್ಕ ಇಟ್ಕೊಂಡು, ಎಲ್ಲ ಅಧಿಕಾರಿಗಳ ಜೊತೆ ಸಂಪರ್ಕ ಇಟ್ಕೊಂಡು ನನ್ನ ಸಹಕಾರ, ಸರ್ಕಾರದಲ್ಲಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳ ಸಹಕಾರದೊಳಗೆ ಈ ಕ್ಷೇತ್ರದಲ್ಲಿ ಏನಾದ್ರು ಬದಲಾವಣೆ ತರಬೇಕು ಅನ್ನೋ ಒಂದು ತುಂಬಾ ಆಸಕ್ತಿ ಇಟ್ಕೊಂಡು ಮಾಡ್ತಾ ಇರ್ತಕ್ಕಂಥ ಶಾಸಕರಲ್ಲಿ ರವಿಯರು ಒಬ್ರು. ಅವರಿಗೆ ನಿಮ್ಮೆಲ್ಲರೂ ಸಹಕಾರ ಇರಬೇಕಾಗುತ್ತೆ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇರಬೇಕಾಗುತ್ತೆ. ಇದನ್ನ ಹೇಳಿ ಇವತ್ತು ಏನ್ ಅರ್ಜಿಗಳು ಬರ್ತದೆ, ದಯಮಾಡಿ ಸಾಧ್ಯವಾದ್ರೆ ನಿಮ್ಮ ಅರ್ಜಿಗಳಲ್ಲಿ ಫೋನ್ ನಂಬರ್ ಬರ್ಕೊಳ್ಳಿ.
ಫೋನ್ ನಂಬರ್ ಬರೆದ್ಬಿಟ್ರೆ ನಿಮ್ಮ ಅರ್ಜಿಗಳನ್ನ ಒಂದು ತಿಂಗಳೊಳಗಡೆ ಎಲ್ಲ ವಿಲೇವಾರಿ ಮಾಡಿ ನಿಮ್ಗೆ ತಲುಪುತ್ತೆ. ಯಾವ್ದಾದ್ರು ಕಠಿಣವಾದಂತ ಕಾನೂನು ಬಾಹಿರವಾದಂತ ಅರ್ಜಿ ಇದ್ರೆ ಅದ್ರಲ್ಲಿ ಏನಾದ್ರು ಸ್ವಲ್ಪ ಕರೆಕ್ಷನ್ ಇದ್ರೆ ನಿಮಗೆ ಫೋನ್ ಮಾಡಿ ಯಾವ ಸಂಬಂಧಪಟ್ಟಿದ್ದ ಇಲಾಖೆ ಅಧಿಕಾರಿಗಳು ನಿಮ್ಮನ್ನು ಕೇಳ್ತಾರೆ. ಅದಕ್ಕೆ ನೀವು ದಾಖಲೆಗಳನ್ನ ಒದಗಿಸ್ಕೊಟ್ರೆ ಅದನ್ನು ಕ್ಲಿಯರ್ ಮಾಡ್ತಾರೆ. ಹಾಗೂ ಕಾನೂನಲ್ಲಿ ಏನಾದ್ರು ಅವಕಾಶ ಇಲ್ಲದೆ ಇದ್ರೆ ಅದನ್ನ ರಿಜೆಕ್ಟ್ ಆಗುತ್ತೆ, ಇಲ್ಲ ಪೆಂಡಿಂಗ್ ಇಡುತ್ತೆ, ಇಲ್ಲ ವಾಪಸ್ ನಿಮ್ಗೆ ತಲುಪುತ್ತೆ. ಇಟ್ ಬಿಟ್ರೆ ಉಳಿದಂತ ಎಲ್ಲಾ ಅರ್ಜಿಗಳು ಇಲ್ಲಿ ಎಷ್ಟು ಬರುತ್ತೋ ಅಷ್ಟು ಅರ್ಜಿಗಳನ್ನ ಒಂದು ತಿಂಗಳೊಳಗಡೆ ನಾವು ಕ್ಲಿಯರ್ ಮಾಡ್ತೀವಿ. ಇಲ್ಲಿ ಬಂದ್ರು ಪಾಠ ಹೋಗ್ಬಿಟ್ರು, ಇಲ್ಲ ಏನೋ ಮೀಟಿಂಗ್ ಅಂತ ಹೋಗ್ಬಿಟ್ರು, ಸೊ ಹಾಗೆ ಹೀಗೆ ಅಂತ ಅನ್ಬೇಡಿ. ನೀವು ಸುಮ್ಮನೆ ಅರ್ಜಿ ಕೊಟ್ಟು ಹೋದ್ರು ಅರ್ಜಿ ಇಲ್ಲೆಲ್ಲ ಅಧಿಕಾರಿಗಳಿದ್ದಾರೆ, ಪಂಚಾಯತಿ ಅಧಿಕಾರಿಗಳಿದ್ದಾರೆ, ವಿ ಐ ಇದ್ದಾರೆ, ಆರ್ ಐ ಇದ್ದಾರೆ, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಇದ್ದಾರೆ, ಸೋಷಿಯಲ್ ವೆಲ್ಫೇರ್ ಇದ್ದಾರೆ, ಕೃಷಿ ಅಧಿಕಾರಿಗಳಿದ್ದಾರೆ, ಸೊ ಈ ಶಿಕ್ಷಣ ಅಧಿಕಾರಿಗಳಿದ್ದಾರೆ, ಡಿ ಸಿ ಇದ್ದಾರೆ, ಸಿಇಒ ಇದ್ದಾರೆ, ಪೊಲೀಸ್ ಅಧಿಕಾರಿಗಳಿದ್ದಾರೆ, ಎಲ್ಲಾ ತಾಲೂಕು ಮಟ್ಟದ ಜಿಲ್ಲಾ ಮಟ್ಟದ ಅಧಿಕಾರಿಗಳಿದ್ದಾರೆ. ಎಲ್ಲ ನೀವು ಕೊಟ್ಟಂತ ಅರ್ಜಿನ ಡಿ ಸಿ ಅವರು ಆ ಆ ಇಲಾಖೆ ಅಧಿಕಾರಿಗಳಿಗೆ ಇವತ್ತು ಅಥವಾ ನಾಳೆ ಒಳಗಡೆ ಕಳಿಸ್ಕೊಡ್ತಾರೆ. ಆ ಎಲ್ಲವೂ ಸಹ ಕ್ರಮ ಆಗುತ್ತೆ. ಯಾರು ಆತಂಕ ಫಸ್ಟ್ ಕೊಟ್ಟವ್ರದ್ದು ಅಟ್ಟೆ ಬೇಗ ಆಗುತ್ತೆ, ಕೊನೆ ಕೊಟ್ಟವ್ರದ್ದು ಅಟ್ಟೆ ಬೇಗ ಆಗುತ್ತೆ. ನೀವು ಇಲ್ಲಿ ಬರ್ಲಿಕ್ಕೆ ಆಗ್ಲಿಲ್ಲ ಯಾಕೆಲ್ಲ ತಲುಪಿಸಿದ್ರಿ ಅದಕ್ಕೂ ಅಟ್ಟೆ ಅಂದಾಗುತ್ತೆ. ಬಂದು ನನ್ನ ಮಗ ನೋಡೋದಕ್ಕೆ ಕೊಟ್ಟವ್ರು ಮಾತ್ರ ಆಗುತ್ತೆ, ರವಿಯವ್ರನ್ನ ಮಾತಾಡಿಸ್ಕೊಟ್ರೆ ಮಾತ್ರ ಆಗುತ್ತೆ ಅನ್ನೋದು ಬಿಟ್ಬಿಡಿ. ಯಾರೇ ಯಾವುದೇ ಅರ್ಜಿ ಇವತ್ತು ಬಂದಿರ್ತವನ್ನ ಒಂದು ತಿಂಗಳೊಳಗಡೆ ನಿಮಗೆ ಕ್ಲಿಯರ್ ಮಾಡ್ಕೊಡ್ತಕ್ಕಂಥದಕ್ಕೆ ಜಿಲ್ಲಾ ಆಡಳಿತ ತಾಲೂಕು ಆಡಳಿತ ಕ್ರಮ ತಗೊಳುತ್ತೆ. ಅದನ್ನ ಶಾಸಕರು ಸೊ ಮಾನಿಟರ್ ಮಾಡ್ತಾರೆ. ನಾನು ಸಹ ಒಂದು ತಿಂಗಳಾದ್ಮೇಲೆ ರಿವ್ಯೂ ಮಾಡ್ತೀನಿ. ತಾವೆಲ್ಲರೂ ಸಹ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನಸಂಪರ್ಕ ಸಭೆಯಲ್ಲಿ ಸೇರಿಸಿ ಸಮಸ್ಯೆಯನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಿಲ್ಲ. ದಯಮಾಡಿ ಒಂದು ರಿಕ್ವೆಸ್ಟ್ ಮನೆಯಲ್ಲಿ ಅಧಿಕಾರಿಗಳು ಸ್ವಲ್ಪ ಜಾಗ ಬಿಟ್ಟು ನಿಂತ್ಕೋಬೇಕು. ಆಮೇಲೆ ನಮ್ಮ ಪಕ್ಷದ ಮುಖಂಡರು ಕಾರ್ಯಕರ್ತರು ದಯಮಾಡಿ ಯಾವುದೇ ಆರ ಹಾಕ್ಬಾರ್ದು. ಮತ್ತು ನಮ್ಮ ಪಕ್ಷದ ಮುಖಂಡರು ಕಾರ್ಯಕರ್ತರು ಏನು ಸಾರ್ವಜನಿಕರ ಅವಾಲ್ನೊಂದಿಗೆ ನೀವು ಬಂದಿರ್ತೀರಾ, ನೀವು ಒಂದ್ ಸ್ವಲ್ಪ ಸೈಡ್ ಅಲ್ಲಿ ಎಲ್ಲಿ ಜಾಗ ಆಗುತ್ತೆ ಅಲ್ಲಿ ಕೂತ್ಕೊಂಡು ಸಾರ್ವಜನಿಕರಿಗೆ ಜಾಗ ಕೊಡಬೇಕು. ಪೊಲೀಸ್ನವರು ಒಂದ್ ಸ್ವಲ್ಪ ಕ್ರಮಬದ್ಧವಾಗಿ ಯಾರಿಗೂ ಸಹ ಒತ್ತಡ ಇಲ್ಲದೆ ಕ್ರಮಬದ್ಧವಾಗಿ ಅವ್ರು ಬರ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಈ ಕಡೆಯಿಂದ ಬಂದು ಈ ಕಡೆ ಹೋಗಿ ದಯಮಾಡಿ ನೀವೆಲ್ಲರೂ ಸಹ ಸಹಕರಿಸಬೇಕು. ನಿಮಗೆ ಕೆಲಸ ಮಾಡ್ಕೊಡ್ತಕ್ಕಂಥದ್ದಕ್ಕೆ ನಮ್ಮ ಜವಾಬ್ದಾರಿ. ಎಲ್ಲರಿಗೂ ನಮಸ್ಕಾರ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.